Hi everyone, welcome back JR Creations. ಇವತ್ತು collections hand work, most requested video ಅಂತಲೇ ಹೇಳ್ಬೋದು. ಮ್ಯಾಮ್, ಹ್ಯಾಂಡ್ ವರ್ಕ್ ಸ್ಯಾರೀಸ್ ತೋರಿಸಿ ಅಂತ. ಸೊ ಅದಕ್ಕೆ ಇವತ್ತು ಹ್ಯಾಂಡ್ ವರ್ಕ್ ಸ್ಯಾರೀಸ್ನ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ ಇವತ್ತು ಕಲೆಕ್ಷನ್ಸು. ಸಿಂಗಲ್ ಕಲರ್ ಇದೆ, ಬಟ್ ವರ್ಕ್ ಮಾತ್ರ ಡಿಫ್ರೆಂಟ್ ಇದೆ. ಫೋರ್ ಪೀಸಸ್ ಅವೈಲಬಲ್ ಇದೆ. ತುಂಬ ಅಂದರೆ ತುಂಬ ಫಿನಿಶಿಂಗ್ ಇದೆ. ಅದಕ್ಕೆ ವಿಡಿಯೋನ ಯಾರು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವರು subscribe ಮಾಡ್ಕೊಳ್ಳಿ. ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆ ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನೀವು ಆರಾಮಾಗಿ ನೋಡ್ಬೋದು ಮತ್ತು ನಿಮ್ಗೆ ಇಷ್ಟ ಆಗಿರೋ ಕಲರ್ನ ಬುಕ್ ಮಾಡ್ಕೋಬೋದು. ಇವತ್ತು ಕಲೆಕ್ಷನ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ ನೋಡಿ. ಫಸ್ಟ್ ಕಲೆಕ್ಷನ್ ಇವತ್ತು ಕ್ರೀಮ್ ಕಲರ್ ಸ್ಯಾರಿಗೆ ಈ ಥರ ಹ್ಯಾಂಡ್ ವರ್ಕ್ ಬಂದಿದೆ. ನೀವು ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ. ಫಿನಿಶಿಂಗ್ ನೋಡಿ, ಎಲ್ಲ ಸ್ಯಾರೀಸು ಇದೇ ಥರ ಇದೆ ಫಿನಿಶಿಂಗು. ಹ್ಯಾಂಡ್ ವರ್ಕಲ್ಲಿ red, green, grey colour, yellow colour, ಎಲ್ಲ ಕಲರ್ಸ್ ಮಲ್ಟಿ ಕಲರ್ಸ್ ಯೂಸ್ ಮಾಡಿ ಇದು ವರ್ಕ್ ಮಾಡಿರೋದು ನೋಡಿ. ಆಲ್ ಓವರ್ ಸ್ಯಾರಿನೂ ಇದೇ ಥರ ಬುಟಾಸ್ ಬಂದಿದೆ. ಎಲ್ಲ ಸ್ಯಾರಿ ಎಲ್ಲ ಗೋಲ್ಡನ್ ಬುಟಾಸು ಮತ್ತು ಹ್ಯಾಂಡ್ ವರ್ಕ್ ಬುಟಾಸು ಎರಡು ಇದೆ. ಇದೆಲ್ಲ ಥ್ರೆಡ್ ವರ್ಕಲ್ಲಿ ಮಾಡಿರೋದು. ಕಾಂತಾ ವರ್ಕ್ ಅಂತಾರಲ್ಲ, ಆ ಥರನೂ ಇದೆ. ಸೇಮು ಆಲ್ ಓವರ್ ಸ್ಯಾರಿ ಇದೇ ಥರ ಇರುತ್ತೆ ವಿತ್ ಬುಟಾಸು. ಇದು ಪಲ್ಲು ನಾನೀಗ ತೋರಿಸ್ತಿರೋದು ನೋಡಿ. ಪಲ್ಲುಗೆ ಈ ಥರ ಬಾರ್ಡರು ಬಂದಿದೆ ಮತ್ತು ಫ್ಲವರ್ ಪ್ಯಾಟ್ರನ್ನಲ್ಲಿ ಬುಟಾಸ್ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಇದೆಲ್ಲ. ಇದು ಪಲ್ಲುಗೆ ನೋಡಿ, ನೀವು ಈ ಬುಟ್ಟ ಅಬ್ಸರ್ವ್ ಮಾಡಿ ಎಷ್ಟು ನೀಟಾಗಿದೆ ಅಂತ. ಫಿನಿಶಿಂಗ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಮತ್ತು ಇದಕ್ಕೆ ಬ್ಲೌಸ್ ಬಂದು ಈ ಥರ ಬಂದಿರುತ್ತೆ ನೋಡಿ. ಇದೂ ಬ್ಲೌಸ್ಗೂ ಹ್ಯಾಂಡ್ ವರ್ಕೇ ಬಂದಿದೆ, ಬುಟಾಸ್ ಮಾಡಿದ್ದಾರೆ. ಸೇಮು ಫ್ರಂಟು ಬ್ಯಾಕು ಸ್ಲೀವ್ಸ್ಗೆಲ್ಲನೂ ಬುಟಾಸೆ ಬಂದಿದೆ. ಮತ್ತು ಪಲ್ಲುಗೆ ಇದು ಟ್ಯಾಸಲ್ಸು ಬಂದಿದೆ ನೋಡಿ. ವಿತ್ ಟ್ಯಾಸಲ್ಸ್ ಬಂದಿದೆ, ಹ್ಯಾಂಡ್ ವರ್ಕ್ ವಿತ್ ಟ್ಯಾಸಲ್ಸು ಬಂದಿದೆ. ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು ಇವತ್ತು ಕಲೆಕ್ಷನು. ಈಗ ಈ ಸ್ಯಾರಿ ಪ್ರೈಸ್ ಬಂದು ಜಸ್ಟ್ ಫಾರ್ ₹2350 ಇರುತ್ತೆ. ಸೇಮ್ ಕಲರೇ ಎಲ್ಲ ಸ್ಯಾರೀಸು, ಬಟ್ ವರ್ಕ್ ಚೇಂಜ್ ಇದೆ. ನಾನೆಲ್ಲ ಕರೆಕ್ಟಾಗಿ ತೋರಿಸ್ತಿದ್ದೀನಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. Only ₹2350 with free shipping ಇದೆ. ಯಾಕಂದರೆ ಹ್ಯಾಂಡ್ ವರ್ಕ್ ಮಾಡೋದು ತುಂಬ ಕಷ್ಟ. ವಿತ್ ಮಲ್ಟಿ ಕಲರ್ಸಲ್ಲಿ ಮಾಡಿದ್ದೀವಿ. ಫಿನಿಶಿಂಗ್ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕೆ ಇವತ್ತು ಪ್ರೈಸನ್ನು ಸ್ವಲ್ಪ ಹೈ ಇದೆ. ಈಗ ನೆಕ್ಸ್ಟ್ ವರ್ಕ್ ತೋರಿಸ್ತೀನಿ. ಇದು ಸೇಮ್ ವರ್ಕ್, ಬಟ್ ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಸೇಮ್ ಕಲರ್ ಸ್ಯಾರಿಗೆ ಈ ಥರ ವರ್ಕ್ ಬಂದಿರುತ್ತೆ ನೋಡಿ. ವರ್ಕ್ ನೀವು ಅಬ್ಸರ್ವ್ ಮಾಡಿ. ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಈ ಥರ ಇದೆ ವರ್ಕು. ಆ ವರ್ಕ್ಗೆ ಈ ವರ್ಕ್ಗೆ ಡಿಫ್ರೆನ್ಸ್ ಇದೆ ನೋಡಿ. ಎರಡು ವರ್ಕು ಚೇಂಜಸ್ ಇದೆ. ಸೇಮ್ ಕಲರು, ಬಟ್ ಬಾರ್ಡರ್ ಮಾತ್ರ ವರ್ಕ್ ಚೇಂಜ್ ಆಗಿದೆ. ಪಲ್ಲುಗೂ ಚೇಂಜ್ ಆಗಿರುತ್ತೆ ಈ ವರ್ಕು ನೋಡಿ. ಇದು ಪಲ್ಲು ಆ್ಯಕ್ಚುಲಿ.
ಸೇಮು ವರ್ಕ್ ಮಾತ್ರ ಡಿಫ್ರೆಂಟ್ ಇದೆ, ಕಲರ್ ಎಲ್ಲ ಸೇಮ್ ಇರುತ್ತೆ. ವಿತ್ ಟ್ಯಾಸಲ್ಸ್ ಬಂದಿರುತ್ತೆ ಈ ಸ್ಯಾರಿಗೆ. ಬ್ಲೌಸ್ಗೂ ವಿತ್ ಬುಟಾಸ್ ಬಂದಿರುತ್ತೆ. ಕ್ರೀಮ್ ಕಲರ್ ಮೇಲೆ multicolour work ತುಂಬ ಚೆನ್ನಾಗಿರುತ್ತೆ. ಅಫಿಷಿಯಲ್ ವೇರ್ಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು 2350 with free shipping ಇದೆ. ಈ ಹ್ಯಾಂಡ್ ವರ್ಕ್ ಇರೋದ್ರಿಂದ ಪ್ರೈಸ್ ಹೈ ಇದೆ. ಸೇಮ್ ಕಲರ್ ಇದೆ, ಡಿಫ್ರೆಂಟ್ ಇದೆ ವರ್ಕ್ ಮಾತ್ರ. ಇದು ಒಂದು ಡಿಫ್ರೆಂಟ್ ವರ್ಕು. ಈಗ ನಾನು ಇದು ಹಾಕೊಂಡಿರೋದು ಇದೊಂದು ವರ್ಕು. ಟೂ ಡಿಫ್ರೆಂಟ್ ವರ್ಕ್ಸ್ ಇದೆ. ಫೋರ್ ಸ್ಯಾರೀಸ್ ಅವೈಲಬಲ್ ಇದೆ ನಿಮಗೆ. ಇದರಲ್ಲಿ ಯಾವ್ದು ಇಷ್ಟ ಆದರೂ ನೀವು ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು, ಅಥವಾ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, ಅದರಲ್ಲಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ all over India courier facility available ಇರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದರಲ್ಲಿ ಬುಕ್ ಮಾಡ್ಕೋಬೋದು. ಮತ್ತು ನಮ್ಮಲ್ಲಿ no cash on delivery, only online payment ಮಾತ್ರ ಇರುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆದರೆ ನೀವು ಅದನ್ನು ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೋದು. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆದರೆ ಮಿಸ್ ಮಾಡದೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you.